ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಮಲ್ಕೊಂಡ್ರೆ ನನ್ನ ಕಣ್ಣಿಗೆ ರಾಜೀವೇ ಕಾಣಿಸ್ತಿದಾರಲ್ಲ. ಅವ್ರನ್ನ ನೋಡ್ದಾಗ್ಲಿಂದ ಮನಸ್ಸಲ್ಲಿ ಏನೋ ಒಂಥರ ತಳಮಳ ಆಗ್ತಿದೆ. ಯಾಕೆ ಹೀಗಾಗ್ತಿದೆ? ಏನೋ ನಾನು ಕ್ವಿಸ್ ಕಾಂಪಿಟೇಷನಲ್ಲಿ ಚೆನ್ನಾಗಿ ಕಾಂಪೀಟ್ ಮಾಡಿದೆ ಅಂತ ಬಂದು ಮಾತಾಡ್ಸಿದ್ರು. ಅಷ್ಟು ಮಾತ್ರಕ್ಕೆ ನನ್ಗ್ಯಾಕೆ ಅವ್ರನ್ನ ನೋಡಬೇಕು, ಅವ್ರ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತಾ ಇದೆ.
ಸರಿ ಅಂಕಲ್, ನಾನೇನು ಬರ್ತೀನಿ. ಅಯ್ಯೋ, ಮೊದಲನೇ ಸರಿ ನಮ್ಮ ಮನೆಗೆ ಬಂದಿದ್ಯಾ? ಇರಪ್ಪ, ಕಾಫಿನೋ ಟೀನೋ ಏನಾದರೂ ಕುಡಿಯುವಂತೆ. ಬೇಡ ಅಂಕಲ್, ನನಗೆ ಕಾಫಿ ಟೀ ಎಲ್ಲ ಅಭ್ಯಾಸ ಇಲ್ಲ, ನಾನೇನು ಬರ್ತೀನಿ. ಅವನು ಯಾರು ಅಂತ ನೋಡ್ತಾ ಇದ್ಯಾ? ಅವನು ನನ್ನ ಸ್ನೇಹಿತನ ಮಗ. ವಾಕಿಂಗ್ ಹೋಗಿದ್ದಲ್ಲ, ಛತ್ರಿ ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಅದನ್ನು ಕೊಟ್ಟು ಹೋಗೋಣ ಅಂತ ಬಂದಿದ್ದಾನೆ. ಓ ಹೌದಾ? ತುಂಬ ಚೆನ್ನಾಗಿ ಓದ್ಕೊಂಡಿದ್ದಾನೆ. ಈಗ ಒಂದು ಒಳ್ಳೆ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಅವನಿಗೆ ಕೆಲಸ ಸಿಕ್ಕಿ 15 ದಿನ ಆಯಿತು. ಓ ಹೌದಾ, ಒಳ್ಳೇದು. ನೀವು ನನಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ರೆ ನಾನು ಅವ್ರಿಗೆ ಕಂಗ್ರಾಟ್ಸ್ ಅಂತನಾದರೂ ಹೇಳ್ತಾ ಇದ್ನಲ್ಲಪ್ಪ. ನೀನೇನೋ ಕಂಗ್ರಾಟ್ಸ್ ಅಂತ ಹೇಳ್ತೀಯ, ಅವನು ನೀವೇನು ಕೆಲಸ ಮಾಡ್ತಾ ಇದ್ದೀರಾ ಅಂತ ಏನಾದರೂ ಕೇಳಿದ್ರೆ ಉತ್ತರ ಕೊಡೋಕ್ಕೆ ನಿನ್ನ ಹತ್ರ ಯಾವ ಕೆಲಸ ಇದೆ ಹೇಳು? ಅದಕ್ಕೆ ನಾನು ಅವನ್ನ ನಿನಗೆ ಇಂಟ್ರೊಡ್ಯೂಸ್ ಮಾಡಿಸ್ಲಿಲ್ಲ. ಇಷ್ಟೆಲ್ಲ ಮಾತಾಡಿದ್ರು ಆಯ್ತಪ್ಪ, ನಾನು ಕೆಲಸ ಸೀರಿಯಸ್ ಆಗಿ ಹುಡುಕ್ತೀನಿ, ಇವತ್ತಲ್ಲ ನಾಳೆ ನಾನು ಕೆಲಸ ತಗೊಂಡೇ ತಗೋತೀನಿ ಅಂತ ಅವ್ನ ಬಾಯಲ್ಲಿ ಬರಲ್ವಲ್ಲ, ಕಿವಿ ಕೇಳಿಸ್ದೇ ಇರೋಂಗೆ ಹೋಗ್ತಾನೆ. ರಾಧಾ ಹೇಳಿದ್ದೆ ಸರಿ, ಇವನಿಗೊಂದು ಮದುವೆ ಆದರೆ ಹೆಂಡತಿ ಬಂದ್ಮೇಲೆ ಆದ್ರೂ ಜವಾಬ್ದಾರಿ ಬರುತ್ತೇನೋ ಗೊತ್ತಿಲ್ಲ.
ನನ್ಗೇನಾಗಿದೆ? ಮಲ್ಕೊಂಡ್ರೆ ನಿದ್ದೆನೂ ಬರ್ತಾ ಇಲ್ಲ. ಇಷ್ಟೊತ್ತಿಗೆಲ್ಲ ರೆಸ್ಟ್ ಮಾಡಿ ಎದ್ದು ಓದ್ಕೋತಾ ಇದ್ದೆ. ಇವತ್ತು ಯಾಕೋ ಓದಕ್ಕೂ ಮೂಡೇ ಬರ್ತಿಲ್ಲ. ಏನ್ ಮಾಡೋದು? ರಂಜಿತಾ, ರಂಜಿತಾ, ಏನೇ ಇವತ್ತು ಅಡಿಗೆ ಮನೆ ಕಡೆ ಬರಲೇ ಇಲ್ಲ? ದಿನಾಗ್ಲೂ ಅಮ್ಮ ರಾತ್ರಿ ಊಟಕ್ಕೆ ಇವತ್ತು ಏನು ಮಾಡ್ತಿದ್ಯಾ ಅಂತ ಕೇಳ್ಕೊಂಡು ಬರ್ತಿದ್ದೆ. ಇವತ್ತು ಇಷ್ಟೊತ್ತಾದ್ರೂ ರೂಮಿಂದ ಆಚೆನೇ ಬಂದಿಲ್ಲ. ಯಾಕೇನಾಯ್ತು? ಆರಾಮಾಗಿದ್ಯಾ ತಾನೇ? ಹಾಂ ಅಮ್ಮ, ಆರಾಮಾಗಿದ್ದೀನಿ. ಇನ್ನೇನು ಬರಬೇಕು ಅಂತ ಅನ್ಕೊಂಡೆ, ಅಷ್ಟರಲ್ಲಿ ನೀನೇ ಬಂದೆ. ಹೌದಾ? ಇವತ್ತಿನ ರಾತ್ರಿ ಊಟಕ್ಕೆ ನಿನ್ನ ಫೇವ್ರೆಟ್ ಚಪಾತಿ ದಾಲ್ ಮಾಡ್ತಾ ಇದ್ದೀನಿ. <laughs> ಸರಿ, ಬೇಗ ಫ್ರೆಶ್ ಅಪ್ ಆಗಿ ಕೆಳಗಡೆಗೆ ಬಾ. ಅಪ್ಪ ನಾನು ಇಬ್ರು ನಿನ್ಗೋಸ್ಕರ ಕಾಯ್ತಾ ಇರ್ತೀವಿ. ಮೂರು ಜನನು ಒಟ್ಟಿಗೆ ಕಾಫಿ ಕುಡಿಯೋಣ, ಏನಂತೀಯಾ? ಸರಿ ಅಮ್ಮ.
ರೀ, ನಾನು ಇಲ್ಲಿ ಬಂದು ಕೂತ್ಕೊಂಡಿದ್ದು ಗೊತ್ತಾಗಿಲ್ಲ ನಿಮಗೆ. ಅಷ್ಟರ ಮಟ್ಟಿಗೆ ಏನು ಯೋಚನೆ ಮಾಡ್ತಾ ಇದ್ದೀರಾ?
ಏನಿಲ್ಲ ರಾಧಾ, ರಘು ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ. ನನಗೇನೋ ನೀನು ಹೇಳಿದ್ದೆ ಸರಿ ಅನ್ನಿಸ್ತಾ ಇದೆ. ಅವನಿಗೊಂದು ಮದುವೆ ಅಂತ ಮಾಡಿದ್ರೆ ಆಗ್ಲಾದ್ರೂ ಜವಾಬ್ದಾರಿ ಬರುತ್ತೇನೋ.
ಅವನಿಗೆ ಜವಾಬ್ದಾರಿ ಬರಲಿ ಬಿಡಲಿ, ಈ ಮನೆಗೊಂದು ಸೊಸೆ ಅಂತ ಬೇಕು. ನನಗಂತೂ ಎಲ್ಲ ಕೆಲಸ ಒಬ್ಳೆ ಮಾಡ್ಕೊಂಡು ಮಾಡ್ಕೊಂಡು ಸಾಕಾಗೋಗಿದೆ. ಇವನಿಗೆ ಹೆಂಡತಿ ಅಂತನಾದರೂ ಬಂದರೆ ಅವಳೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾಳೆ, ನಾನು ಸ್ವಲ್ಪ ರೆಸ್ಟ್ ಮಾಡ್ಬೋದು. ಅದಕ್ಕಾದರೂ ಅವನಿಗೊಂದು ಮದುವೆ ಮಾಡಿ. ಸುಮ್ಮನೆ ಈ ಮನೆ ಕೆಲಸದವ್ರನ್ನೆಲ್ಲ ಇಟ್ಕೊಂಡ್ರೆ ಅವರಿಗೊಂದು ರಾಶಿ ಹಣ ಸುರಿಬೇಕು.
ರಂಜಿತಾ, ಬಾಮ್ಮ, ಮುಗೀತ ಕಾಲೇಜು?
ಹ್ಞೂ ಅಪ್ಪ. ಅಪ್ಪ, ನಾನು ನಿಮ್ಮಿಬ್ರಿಗೂ ಒಂದು ವಿಷಯ ಹೇಳಬೇಕು. ಇವತ್ತು ಕಾಲೇಜ್ ಬಿಟ್ಮೇಲೆ ಬಸ್ ಕಾಯ್ತಾ ನಿಂತಿದ್ನಾ, ಅಲ್ಲಿಗೊಬ್ರು ಸರ್ ಬಂದರು. ಹಾಯ್ ರಂಜಿತಾ, ಹೇಗಿದ್ದೀರಾ ಅಂತ ಮಾತಾಡ್ಸಿದ್ರು. ನಾನು ಯಾವತ್ತೂ ಅವ್ರನ್ನ ನೋಡೇ ಇಲ್ಲ. ಹಾಗಿದ್ಮೇಲೆ ನನ್ನ ಹೆಸರು ಇವ್ರಿಗೆ ಹೇಗೆ ಗೊತ್ತಾಯಿತು ಅಂತ ಅನ್ಕೊಂಡೆ. ಅವರು ಬೇರೆ ಕಾಲೇಜಲ್ಲಿ ಲೆಕ್ಚರರ್. ಅವ್ರ ಕಾಲೇಜ್ ಸ್ಟೂಡೆಂಟ್ಸ್ನ ಮೊನ್ನೆ ನಮ್ಮ ಕಾಲೇಜಲ್ಲಿ ಕ್ವಿಸ್ ಕಾಂಪಿಟೇಷನ್ ಇತ್ತಲ್ಲ, ಅಲ್ಲಿ ಕರ್ಕೊಂಡು ಬಂದಿದ್ರಂತೆ. ನಾನು ಪ್ರೈಸ್ ತಗೊಂಡಿದ್ದು ನೋಡಿ ಅವ್ರಿಗೆ ತುಂಬ ಖುಷಿಯಾಗಿದೆ. ಇವತ್ತು ಅವರೇ ನನ್ನ ಗುರ್ತು ಹಿಡಿದು ಕಂಗ್ರಾಟ್ಸ್ ಅಂತ ಹೇಳಿ ಮಾತಾಡ್ಸಿದ್ರು.
ಹೌದಾ? ಯಾರೋ ಒಬ್ರು ನಿನ್ನ ಗುರ್ತಿಡ್ದು ಮಾತಾಡಿಸ್ತಾರೆ ಅನ್ನೋ ಲೆವೆಲ್ಲಿಗೆ ರೀಚ್ ಆಗಿದೆಯಲ್ಲ, ನನಗೆ ಅಷ್ಟೇ ಸಾಕಮ್ಮ.
ನಿಜಕ್ಕೂ ಅವ್ರು ಒಳ್ಳೆ ವ್ಯಕ್ತಿನೇ ಆಗಿರಬೇಕು. ಅವ್ರ ಕಾಲೇಜಲ್ಲಿ ಓದ್ತಿಲ್ಲ ಅಂತ ಗೊತ್ತಿದ್ರು ನಿನಗೆ ಬಂದು ಅಪ್ರಿಷಿಯೇಟ್ ಮಾಡಿ ಕಂಗ್ರಾಟ್ಸ್ ಹೇಳಿದ್ದಾರೆ ಅಂದರೆ ತುಂಬಾ ಖುಷಿ ಆಗುತ್ತೆ ಅಲ್ವಾ? ಹೌದಮ್ಮ, ನನಗಂತೂ ತುಂಬ ಖುಷಿ ಆಯಿತು.
ರಾಧಾ, ಕಾಫಿ ಕೊಡೆ. ಅವಾಗ್ಲಿಂದ ಕಾಫಿ ತಗೊಂಡ್ ಬರ್ತೀಯ ಅಂತ ಕಾಯ್ತಾ ಇದ್ದೀನಿ, ನೀನ್ ನೋಡಿದ್ರೆ.
ರಂಜಿತಾ ಬರಲಿ ಅಂತ ಕಾಯ್ತಾ ಇದ್ದೆ.
ಅಮ್ಮ, ನನಗೂ ಒಂದು ಲೋಟ ಕಾಫಿ ಕೊಡು, ಯಾಕೋ ತಲೆ ನೋವ್ತಾ ಇದೆ.
ಸರಿ.
ರಘು, ನಾನೇ ನಿನ್ನನ್ನು ಕೂಗೋಣ ಅಂತ ಅನ್ಕೊಂಡೆ, ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು. ಹೇಳಿಯಪ್ಪ, ಏನು ವಿಷಯ? ಇನ್ನೇನಿರುತ್ತೆ, ನನ್ನ ಕೆಲ್ಸದ ವಿಷಯನೇ ಅಲ್ವಾ? ಕೆಲ್ಸದ ವಿಷಯ ಅಲ್ಲ, ನಿನ್ನ ಮದುವೆ ವಿಷಯ. ಏನು ಮದುವೆ ವಿಷಯನಾ? ಅಲ್ಲಪ್ಪ, ಇನ್ನೂ ನನಗೆ ಕೆಲಸನೇ ಸಿಕ್ಕಿಲ್ಲ, ಆಗಲೇ ನೀವು ನನ್ನ ಮದುವೆ ವಿಷಯ ಮಾತಾಡ್ತಿದ್ದೀರಾ? ನೋಡು, ನೀನು ಕೆಲ್ಸಕ್ಕಾದಂಗೆ ನಿನ್ನ ವಯಸ್ಸು ನಿನ್ಗೋಸ್ಕರ ಕಾಯುತ್ತಾ? ಇಲ್ಲ ತಾನೆ? ಅಲ್ಲಪ್ಪ, ನೀನು ಏನು ಹೇಳಕ್ ಬರ್ತಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಕೆಲಸನೇ ಇಲ್ಲ, ಹುಡುಗಿನ ಯಾರು ಕೊಡ್ತಾರೆ ಅಂತ ಅಲ್ವಾ? ನೋಡ್ ರಘು, ಮನೆ ಕಡೆ ನಾವು ತುಂಬ ಚೆನ್ನಾಗಿದ್ದೀವಿ, ಅನುಕೂಲವಾಗೂ ಇದ್ದೀವಿ, ಅದು ಈ ಊರಲ್ಲಿ ಎಲ್ರಿಗೂ ಗೊತ್ತು. ಈಗ ಸದ್ಯಕ್ಕೆ ನಿನ್ನ ಮದುವೆ ಯೋಚನೆಲಿದ್ದೀವಿ ನಾನು ನಿಮ್ಮಮ್ಮ.
ಹೌದು.
ಮೊದಲು ಕಾಫಿ ತಗೋ, ಆಮೇಲೆ ಮಿಕ್ಕಿದ ವಿಚಾರ ಮಾತಾಡೋಣ.
ಅಲ್ಲಮ್ಮ, ನನಗಿನ್ನೂ ಸರಿಯಾದ ಕೆಲಸನೇ ಸಿಕ್ಕಿಲ್ಲ. ಆಗಲೇ ನೀವು ಮದುವೆ ಗಿದ್ವೆ ಅಂತ ಎಲ್ಲ ಯೋಚನೆ ಮಾಡ್ತಿದ್ದೀರಾ. ಅದು ಅಲ್ಲದೆ ರಂಜಿತಾ ಮದುವೆ ಮೊದಲಾಗ್ಬೇಕಲ್ವಾ?
ಹೌದಪ್ಪ, ನೀನು ಹೇಳೋದು ಸರಿನೇ. ಆದ್ರೆ ನಿನಗೆ ಕೆಲಸನೇ ಇಲ್ವಲ್ಲ. ನಿನ್ನ ಮದುವೆ ಮಾಡ್ಕೊಳಕ್ಕೆ ನಿನ್ನ ಹತ್ರ ದುಡ್ಡಿಲ್ಲ, ಇನ್ನು ನಿನ್ನ ತಂಗಿ ಮದುವೆ ಹೇಗೆ ಮಾಡ್ತೀಯಾ? ನಿನಗೆ ಕೆಲಸ ಸಿಕ್ಕಿ ನೀನು ಒಂದಿಷ್ಟು ಹಣ ಸಂಪಾದನೆ ಮಾಡಿ ಅವಳಿಗೆ ಮದುವೆ ಮಾಡಿ ನೀನು ಮದುವೆ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನಿನಗೆ ವಯಸ್ಸಾಗೋಗಿರುತ್ತೆ. ಈಗಲೇ ಹುಡುಗಿಯರು ಸಿಗೋದು ಭಾರಿ ಕಷ್ಟ. ಅದಕ್ಕೆ ನೀನು ಅದ್ರ ಬಗ್ಗೆ ಏನೂ ತಲೆ ಕೆಡ್ಸ್ಕೋಬೇಡ. ಸದ್ಯಕ್ಕೆ ಮದುವೆ ಬಗ್ಗೆ ತಲೆ ಕೆಡ್ಸ್ಕೊ ಅಷ್ಟೆ.
ಇಲ್ಲಮ್ಮ, ನೀವೇನೇ ಹೇಳಿದ್ರು ನಾನೊಂದು ಕೆಲಸ ಅಂತ ಹುಡ್ಕೊಳ್ಳೋವರೆಗೂ ನಾನು ಮದುವೆ ಮಾಡ್ಕೊಳ್ಳಲ್ಲ.
ನೋಡ್ರಘು, ಕೆಲಸ ಅಂತೂ ತಗೊಳಕ್ಕಾಗ್ಲಿಲ್ಲ, ಅಟ್ಲೀಸ್ಟ್ ಮದ್ವೆನಾದ್ರೂ ಮಾಡ್ಕೋ. ಮದ್ವೆ ಮಾಡ್ಕೊಳಕ್ ಏನ್ ಕಷ್ಟ ನಿನಗೆ? ಅದಾಗಲ್ಲ ಇದಾಗಲ್ಲ ಅಂತ ಎಲ್ಲದಕ್ಕೂ ರಾಗ ಹೇಳ್ತೀಯಲ್ಲ. ಅಮ್ಮ, ಹುಡುಗಿ ಕೇಳಲ್ವಾ ನೀವ್ ಏನ್ ಕೆಲಸ ಮಾಡ್ತಿದ್ದೀರಾ ಅಂತ? ಆಗ ಅಣ್ಣ ಏನಂತ ಉತ್ತರ ಕೊಡ್ತಾನೆ? ಅದಕ್ಕೆ ಅವ್ನ್ ಮದ್ವೆ ಬೇಡ ಅಂತ ಹೇಳ್ತಾ ಇರೋದು. ಅದನ್ನ ಈಗ ಯೋಚನೆ ಮಾಡಿ ಏನ್ ಪ್ರಯೋಜನ ರಂಜಿತಾ? ಓದ್ ಮುಗಿದ ತಕ್ಷಣನೇ ಕೆಲಸ ಹುಡುಕ್ಬೇಕು, ನನ್ನ ಕಾಲ್ ಮೇಲೆ ನಾನು ನಿಂತ್ಕೋಬೇಕು ಅನ್ನೋ ಜವಾಬ್ದಾರಿ ಎಲ್ಲ ಗಂಡು ಮಕ್ಳಿಗೂ ಇರಬೇಕು. ಅದನ್ ಬಿಟ್ಟು ಬರೀ ಫ್ರೆಂಡ್ಸ್ ಜೊತೆ ತಿರ್ಗೋದು, ಸುತ್ತೋದು ಇಷ್ಟೇ ಆಗೋಯ್ತಲ್ಲ ಇವಂದು. ಈಗ ಮದ್ವೆ ವಿಷಯ ತೆಗೆದ ತಕ್ಷಣ ನನಗೆ ಕೆಲಸನೇ ಇಲ್ಲ, ಹೇಗೆ ಮದ್ವೆ ಮಾಡ್ಕೊಳ್ಳಿ ಅಂತ ಇದ್ದಾನೆ. ಇವನು ಕೆಲಸ ಸಿಗೋವರೆಗೂ ಇವನ್ ವಯಸ್ಸು ಹಾಗೆ ಇರುತ್ತಾ? ರಘು ಕಾಫಿನೂ ಕುಡಿದೆ ಅಲ್ಲಿಂದ ಎದ್ದು ಹೋಗ್ತಾನೆ.
ರಾಧಾ, ಅವನು ಹೇಳೋದು ಸರಿನೇ. ಎಲ್ಲರೂ ಏನು ಕೆಲಸ ಮಾಡ್ತಿದ್ಯಾ ಅಂತ ಕೇಳಿದ್ರೆ ಅವ್ನು ಏನು ಅಂತ ಉತ್ತರ ಕೊಡ್ತಾನೆ? ಒಂದೊಂದ್ಸರಿ ನೀನು ಹೇಳಿದ್ದು ಸರಿ ಅನ್ಸುತ್ತೆ, ಒಂದೊಂದ್ಸರಿ ರಘು ಹೇಳೋದು ಸರಿ ಅನ್ಸುತ್ತೆ. ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಏನ್ ಮಾಡಬೇಕು ಏನ್ ಮಾಡಬೇಕು ಅಂತ ಯೋಚನೆ ಮಾಡ್ಕೊಂಡು ಕೂತಿದ್ರೆ ಅವನ ಕೆಲಸನೂ ತಗೊಳ್ಳಲ್ಲ, ಅವನಿಗೆ ಮದುವೆನೂ ಆಗಲ್ಲ. ನೋಡಿ, ನಾನು ಶಾಸ್ತ್ರಿಗಳಿಗೆ ಫೋನ್ ಮಾಡಿ ಹೇಳಿದ್ದೀನಿ. ಅವ್ರಿಗೇನು ಈ ವಿಷಯ ಗೊತ್ತಿಲ್ಲದೆ ಇರೋದೇನಲ್ಲ. ರಘು ಕೆಲಸ ಹುಡುಕ್ತಾ ಇದ್ದಾನೆ, ಆದರೆ ಇನ್ನೂ ಸಿಕ್ಕಿಲ್ಲ ಅನ್ನೋ ವಿಷಯ ಅವ್ರಿಗೂ ಗೊತ್ತು. ನಿಮ್ಗೇನಮ್ಮ, ಮನೆ ಕಡೆ ತುಂಬ ಅನುಕೂಲವಾಗಿದ್ದೀರಾ, ಯಾರಾದರೂ ಒಬ್ರು ಸಿಗ್ತಾರೆ ಬಿಡಿ, ತಲೆ ಕೆಡ್ಸ್ಕೋಬೇಡಿ ಅಂತ ಹೇಳಿದ್ದಾರೆ. ನೋಡೋಣ.
ಮದ್ವೆ ಅಂತೆ ಮದ್ವೆ, ಇವ್ರಿಗೇನಾದ್ರೂ ತಲೆಗಿಲೆ ಕೆಟ್ಟಿದ್ಯಾ? ಮದ್ವೆಗೆ ಬಂದವರೆಲ್ಲ ಹುಡುಗ ಏನು ಕೆಲಸ ಮಾಡೋದು ಅಂತ ಕೇಳಿದ್ರೆ ನಾನು ಏನು ಅಂತ ಉತ್ತರ ಕೊಡ್ಲಿ? ಎಲ್ಲ ನನ್ನ ಕರ್ಮ. ನಾನೇನು ಸುಮ್ಮನೆ ಕೂತಿದ್ದೀನ? ಎಲ್ಲ ಕಡೆನೂ ಪ್ರಯತ್ನ ಪಡ್ತಾನೆ ಇದ್ದೀನಿ. ಅದೇನು ದಿನಸಿ ಐಟಮ್ಮ ಸೀದಾ ಹೋಗಿ ಅಂಗಡಿಯಿಂದ ತಗೊಂಡು ಬರೋಕ್ಕೆ? ಒಂದು ಕೆಲಸ ತಗೊಳ್ಳಿಲ್ಲ, ಒಂದು ಕೆಲಸ ತಗೊಳ್ಳಿಲ್ಲ ಅಂತ ದಿನ ಹೇಳಿದ್ದೆ ಹೇಳ್ತಾರೆ. ನನಗೂ ಕೇಳಿ ಕೇಳಿ ಸಾಕಾಗೋಗಿದೆ.
ಹಲೋ ಹಲೋ, ನಾನು ಕಣಪ್ಪ ರಘು, ಜಯಪ್ರಕಾಶ್ ಮಾತಾಡ್ತಿರೋದು. ಹಾಂ, ಗೊತ್ತಾಯ್ತು ಸರ್, ಹೇಳಿ. ರಘು, ನನಗೆ ಗೊತ್ತಿರೋರೊಬ್ಬರು ಫೋನ್ ಮಾಡಿದರು. ನಾನು ವರ್ಕ್ ಮಾಡ್ತಿದ್ನಲ್ಲ ಕಾಲೇಜು, ಆ ಕಾಲೇಜಲ್ಲೀಗ ಒಂದು ಮೂರ್ನಾಲ್ಕು ಲೆಕ್ಚರರ್ ಪೋಸ್ಟ್ ಖಾಲಿ ಇದೆಯಂತೆ. ನೀನು ಯಾಕೆ ಟ್ರೈ ಮಾಡಬಾರ್ದು? ಹೌದಾ ಸರ್? ಆಯಿತು, ನಾನು ಖಂಡಿತ ಟ್ರೈ ಮಾಡ್ತೀನಿ ಸರ್. ಪ್ಲೀಸ್ ನೀವು ಅವ್ರಿಗೆ ಸ್ವಲ್ಪ ಹೇಳಿರ್ತೀರಾ? ಸರಿಯಪ್ಪ, ನಾನು ಅವ್ರ ಹತ್ರ ಮಾತಾಡ್ತೀನಿ. Thank you sir, thank you so much.
Raghu ತುಂಬ ಚೆನ್ನಾಗಿ ಪಾಠ ಮಾಡ್ತಾನೆ ಅನ್ನೋದು ಈಗಾಗಲೇ ತುಂಬ ಜನಕ್ಕೆ ಗೊತ್ತಿರುತ್ತೆ. ಹಾಗಾಗಿ ಒಬ್ಬರಿಂದ ಒಬ್ರಿಗೆ ವಿಷಯ ತಲುಪಿ ಅದು ಕಾಲೇಜ್ವರೆಗೂ ಹೋಗಿರುತ್ತೆ. ಈಗ ಜಯಪ್ರಕಾಶ್ ಸರ್ ಹೇಳಿದ ಹಾಗೆ ರಘು ಕಾಲೇಜ್ ಕಡೆ ಹೋಗ್ತಾನೆ.
ರಂಜಿತಾ, ಏನಿನ್ನೂ ಮಲ್ಲಿಗೆ ಇದ್ದೀರಾ? ಎದ್ದು ಕಾಲೇಜಿಗೆ ರೆಡಿ ಆಗಬಾರ್ದಾ?
ನೀವಿಲ್ಲಿ? ನಾನೇನಿಲ್ಲಿ ಅಂದ್ರೆ ನಿಮ್ಮಪ್ಪನ ಮದುವೆ ಆದಾಗ್ಲಿಂದನೂ ನಾನು ಇದೇ ಮನೇಲಿರೋದು. ರಂಜಿತಾ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ಏನಾದರೂ ಕನ್ಸ್ಬಿತ್ತಾ? ಹೌದಮ್ಮ. ಸರಿ ಸರಿ, ಆಗ್ಲೇ 8:15 ಆಗ್ತಾ ಬಂತು. ಬೇಗ ಬೇಗ ರೆಡಿಯಾಗು, ಕಾಲೇಜಿಗೆ ಹೊತ್ತಾಗಲ್ವಾ? ಸದ್ಯ ಕನ್ಸು ಅಂತ ಅನ್ಕೊಂಡಿದ್ದಾರೆ. ನಾನೇನಾದ್ರೂ ರಾಜೀವ್ ಅಂತ ಹೆಸರು ಹೇಳ್ಬಿಟ್ಟಿದ್ರೆ ಮುಗೀತು ನನ್ನ ಕತೆ. ಪ್ರಶ್ನೆ ಮೇಲೆ ಪ್ರಶ್ನೆಗಳ ಸುರಿಮಳೆನ ಸುರಿಸ್ಬಿಡೋರ ಅಮ್ಮ. ಅದ್ ಸರಿ, ನಾನು ಕಣ್ಣು ಮುಚ್ಚಿದ್ರು ರಾಜೀವೇ ಯಾಕೆ ಕಾಣಿಸ್ತಾ ಇದ್ದಾರೆ? ಕೂಗಿದ್ದು ಅಮ್ಮನ? ಅಯ್ಯೋ, ನಾನು ರಾಜೀವ್ ಅಂತ ಅನ್ಕೊಂಡು ಕಣ್ಬಿಟ್ನಲ್ಲ, ಯಾಕೆ ಹೀಗಾಗ್ತಾ ಇದೆ? ಇವತ್ತವ್ರೇನಾದ್ರೂ ಸಿಕ್ಕಿದ್ರೆ ನಾನು ಅವ್ರನ್ನ ಕೇಳೇ ಬಿಡ್ತೀನಿ, ನನ್ಗೆ ಹೀಗೆಲ್ಲ ಆಗ್ತಿದೆ, ನೀವು ಯಾಕೆ ನನ್ನನ್ನು ಬಂದು ಮಾತಾಡ್ಸಿದ್ರಿ ಅಂತ.
ರಂಜಿತಾ, what you surprise! ನೀವೇನು ಇಲ್ಲಿ ನಿಂತ್ಕೊಂಡಿದ್ದೀರಾ?
ಅದು ನಾನು ನಿಮಗೋಸ್ಕರನೇ ಕಾಯ್ತಾ ಇದ್ದೆ ಸರ್.
ನನಗೋಸ್ಕರ ಕಾಯ್ತಾ ಇದ್ರ? ಏನು ವಿಷಯ? ನಾನು ನಿಮಗೆ ಫೋನ್ ನಂಬರ್ ಕೊಟ್ಟಿದ್ದೆ ಅಲ್ವಾ? ಏನಾದರೂ ಇದ್ರೆ ಫೋನ್ ಮಾಡಿ ಹೇಳ್ಬೋದಿತ್ತಲ್ವಾ?
ಹೌದಲ್ವಾ, ನಾನು ಫೋನಲ್ಲೇ ಹೇಳ್ಬಿಡ್ಬೇಕಾಗಿತ್ತು. ಎದುರುಗಡೆ ಹೇಳಕ್ಕೆ ಒಂಥರ ಅನ್ನಿಸ್ತಾ ಇದೆ. ಏನು ಅಂತ ಹೇಳೋದು? ನೀವು ನನ್ನ ಕನ್ಸಲ್ಲಿ ಬಂದಿದ್ರಿ ಅಂತ ಹೇಳೋಕ್ಕಾಗುತ್ತಾ? ಅಥವಾ ನೀವು ಇವತ್ತು ಬೆಳಗ್ಗೆ ನಮ್ಮ ಮನೆಗೆ ಬಂದಿದ್ರಾ ಅಂತ ಕೇಳೋಕ್ಕಾಗುತ್ತಾ?
ರಂಜಿತಾ, ಸರಿ, ಅದು ಏನು ವಿಷಯ ಅಂತ ಹೇಳಿ.
ಅದು ಅಯ್ಯೋ, ಅದೇನೋ ಕೇಳೋಣ ಅಂತ ಬಂದೆ, ಮರ್ತೋಯ್ತು. ನೆನಪಾದಾಗ ನಾನು ನಿಮಗೆ ಫೋನ್ ಮಾಡ್ತೀನಿ.
<laughs> ಸರಿ ಬನ್ನಿ, ಇಬ್ರು ಕಾಫಿ ಕುಡಿತಾ ಮಾತಾಡೋಣ. ಆಗ್ಲಾದ್ರೂ ನೆನಪು ಬರ್ಬೋದೇನೋ.
ಪರವಾಗಿಲ್ಲ, ನಾನೇನು ಬರ್ತೀನಿ.
ಹೇಗೋ ಈ ಕಾಲೇಜಲ್ಲಿ ನನಗೊಂದು ಕೆಲಸ ಅಂತ ಸಿಕ್ತು. ಜಯಪ್ರಕಾಶ್ ಸರಿಂದ ನನಗೆ ತುಂಬಾ ಹೆಲ್ಪ್ ಆಗಿದೆ. ಕೆಲಸ ಚಿಕ್ಕದೋ ದೊಡ್ಡದೋ ಮಾಡೋಕ್ಕೆ ಒಳ್ಳೆ ಮನಸ್ಸಿರಬೇಕು. 45 ಮಿನಿಟ್ಸ್ ಟ್ಯೂಷನ್ ಯಾರು ಮಾಡ್ತಾರೆ ಅಂತ ನಾನು ಸುಮ್ಮನೆ ಮನೇಲೇ ಕುತ್ಕೊಂಡಿದ್ದಿದ್ರೆ ಹತ್ತಾರು ಜನಕ್ಕೆ ನಾನು ಪರಿಚಯ ಆಗ್ತಿರ್ಲಿಲ್ಲ. ನಾನು ಈ ಥರ ಮುಂದುವರಿಯೋಕ್ಕಾಗ್ತಿರ್ಲಿಲ್ಲ. ಇವಾಗಲೇ ಹೋಗಿ ಅಪ್ಪ ಅಮ್ಮಂಗೆ ಈ ವಿಷಯ ಹೇಳ್ತೀನಿ. ಅಪ್ಪ, ಅಮ್ಮ.
ಏನೋ ರಘು, ಇಷ್ಟೊಂದು ಖುಷಿಯಾಗಿದ್ಯಾ? ಏನು ಸಮಾಚಾರ?
ನನಗೆ ಕೆಲಸ ಸಿಕ್ತು ಕಾಲೇಜಲ್ಲಿ ಲೆಕ್ಚರರ್ ಆಗಿ. ಓ, ಪಾರ್ಟ್ ಟೈಮ್ ಕೆಲಸನಾ? ಹೌದಪ್ಪ.
ಹೋಗ್ಲಿ ಬಿಡಪ್ಪ, ಯಾವುದೋ ಒಂದು ಒಟ್ನಲ್ಲಿ ಮನೇಲಿ ಕುತ್ಕೊಳ್ದೆ ಕೆಲಸಕ್ಕೆ ಅಂತ ಹೋಗ್ತೀಯಲ್ಲ, ಅಷ್ಟೇ ಸಾಕು.
ಸರಿ ಸರಿ, ಒಳ್ಳೇದಾಗ್ಲಿ.
ರಘು ತುಂಬ ಖುಷಿ ಅಂತ ಹೇಳಿದ್ರು ರಾಧಾ ರಮೇಶ್ಗೆ ಅಷ್ಟೊಂದು ಖುಷಿ ಆಗಲ್ಲ. ಪಾರ್ಟ್ ಟೈಮ್ ಜಾಬ್ ಅಲ್ವಾ, ಪರ್ಮನೆಂಟ್ ಅಲ್ವಲ್ಲ ಅನ್ನೋ ಥರ ಮಾತಾಡ್ತಿರ್ತಾರೆ. ಹೇಗೋ ಮದುವೆ ಮಾಡ್ಕೊಳಕ್ಕೆ ಒಂದು ದಾರಿ ಆಯಿತು ಬಿಡು.
ಅಮ್ಮ, ನಾನು ನಿನ್ನೆನೇ ನಿಮ್ಮ ಹತ್ರ ಹೇಳಲಿಲ್ವಾ ಈಗಲೇ ನನಗೆ ಮದುವೆ ಬೇಡ ಅಂತ? ಅದೆಲ್ಲ ಆಮೇಲೆ ನೋಡೋಣ, ಮೊದಲು ಸಿಕ್ಕಿರೋ ಕೆಲಸದ ಕಡೆ ಗಮನ ಕೊಡು, ಹೋಗು. ಸರಿಯಪ್ಪ.
ರೀ, ಮದುವೆ ಅಂದ ತಕ್ಷಣ ಇವನು ಸೀರಿಯಸ್ ಆಗಿ ಕೆಲಸ ಹುಡ್ಕಕ್ಕೆ ಶುರು ಮಾಡಿದ್ದಾನೆ. ಕೆಲಸ ಸಿಕ್ಕಿದೆ ನೋಡಿ, ನಾನು ಹೇಳಿದ್ದೆ ನಿಜ ಆಯಿತು.
ಹೌದು, ನೀನು ಹೇಳಿದ್ದೆ ನಿಜ ಆಯಿತು. ಶಾಸ್ತ್ರಿಗಳನ್ನು ಫೋನ್ ಮಾಡಿ ಮತ್ತೆ ವಿಚಾರಿಸು. ಯಾವುದಾದ್ರೂ ಒಂದು ಒಳ್ಳೆ ಕಡೆ ಸಂಬಂಧ ಬಂದರೆ ಮಾಡಿಬಿಡೋಣ.
ಹೇಳಿದ್ದೀನಿ. ಹುಡುಗಿ ಅಷ್ಟೊಂದು ಓದಿಲ್ಲ ಅಂದರೂ ಪರವಾಗಿಲ್ಲ, ಅದೆಲ್ಲ ನಮ್ಗೆ ಅಡ್ಡಿ ಇಲ್ಲ. ಒಟ್ಟಿನಲ್ಲಿ ಮನೆ ಕೆಲಸ ಸುಸೂತ್ರವಾಗಿ ಮಾಡ್ಕೊಂಡು ಹೋದರೆ ಸಾಕು ಅಂತ ಹೇಳಿದ್ದೀನಿ. ಆಯಿತು ಅಂತ ಹೇಳಿದ್ದಾರೆ. ಈಗ ರಘು ಕೆಲಸ ಸಿಕ್ಕಿರೋ ಖುಷಿಲಿರ್ತಾನೆ. ತಾನು ಒಳ್ಳೆ ಹೆಸರು ತಗೋಬೇಕು, ಸಿಕ್ಕಿರೋ ಕೆಲಸನ ಪ್ರಾಮಾಣಿಕತೆಯಿಂದ ಮಾಡ್ಕೊಂಡು ಹೋಗಬೇಕು ಅನ್ನೋದಷ್ಟೇ ಅವನ ತಲೆಯಲ್ಲಿರುತ್ತೆ. ರಘು ಜೀವನ ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.